ಒಂದೂರಲ್ಲಿ ಶಿವ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಶ್ರೀರಾಮನ ದೊಡ್ಡ ಭಕ್ತನಾಗಿದ್ದ. ಶಿವ ಪ್ರತಿದಿನ ಆಟೋ ಓಡಿಸಿ ಹಣ ಸಂಪಾದನೆ ಮಾಡಿ ಅವನ ಕುಟುಂಬವನ್ನ ನೋಡ್ಕೊಳ್ತಾ ಇದ್ದ. ಅವನ ಹೆಂಡತಿ ಹೆಸರು ಪ್ರಿಯಾ. ಪ್ರಿಯಾ ಆಂಜನೇಯ ಸ್ವಾಮಿಯ ದೊಡ್ಡ ಭಕ್ತೆಯಾಗಿದ್ಲು. ಅವರ ಮನೆಯಲ್ಲಿ ಆಂಜನೇಯ ಸ್ವಾಮಿ ಹಾಗೂ ಶ್ರೀರಾಮ ಇರುವ ಒಂದು ಫೋಟೋ ಇತ್ತು. ಆ ಫೋಟೋಗೆ ಅವರಿಬ್ರು ಕೂಡ ಪ್ರತಿದಿನ ಪೂಜೆ ಮಾಡ್ತಾ ಇದ್ರು.
ಇಲ್ಲಿ ನೋಡು ಪ್ರಿಯ, ನಾನು ಆಟೋ ಓಡ್ಸೋಕ್ಕೆ ಹೋಗ್ತಿದ್ದೀನಿ. ಹೊರಗಡೆ ತುಂಬ ಬಿಸಿಲಿದೆ, ನೀನೆಲ್ಲಿ ಹೊರಗಡೆ ಹೋಗ್ಬೇಡ, ಮನೇಲೇ ಇರು.
ಇಲ್ಲ ರೀ, ನಾನು ಕೂಡ ಯಾವುದಾದ್ರೂ ಕೆಲಸ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ನೀವು ಒಬ್ಬರೇ ಕಷ್ಟಪಡ್ತಿದ್ದೀರಾ. ಕುಟುಂಬವನ್ನು ಚೆನ್ನಾಗಿ ನಡೆಸ್ಬೇಕಂದ್ರೆ ಇಬ್ಬರು ಕೆಲ್ಸಕ್ಕೆ ಹೋಗ್ಬೇಕು. ನಿಮಗೆ ಗೊತ್ತು ತಾನೇ, ನಾವು ಈ ಆಟೋವನ್ನು ಸಾಲ ಮಾಡಿಯೇ ತೆಗ್ದಿದ್ದು. ನಾವು ಎಷ್ಟು ಬೇಗ ಸಾಲ ತೀರಿಸ್ತೀವೋ ಅಷ್ಟು ಒಳ್ಳೆಯದು.
ಅರೆ, ನಾನಿದ್ದೀನಲ್ವಾ, ನೀನೇನು ಚಿಂತೆ ಮಾಡಬೇಡ, ನಾನು ತಂದಾಕ್ತೀನಿ, ನೀನು ಆರಾಮವಾಗಿರು.
ಹಾಗೆ ಶಿವ ಅವನ ಆಟೋನ ಓಡಿಸ್ಕೊಂಡು ಹೊರಗಡೆ ಹೋದ. ಇನ್ನೊಂದ್ ಕಡೆ ಪ್ರಿಯಾ ಯಾವಾಗ್ಲೂ ತರ ಮನೆಯಲ್ಲೇ ಇದ್ಲು. ಶಿವ ದಿನ ಇಡೀ ತುಂಬಾ ಕಷ್ಟಪಟ್ಟು ಆಟೋ ಓಡಿಸಿ ಅವನಿಂದ ಆದಷ್ಟು ಅವನು ಹಣನ ಸಂಪಾದನೆ ಮಾಡ್ತಿದ್ದ. ಹೀಗಿರುವಾಗ ಒಂದಿನ ಶಿವ ಆಟೋ ಓಡಿಸ್ತಾ ಇದ್ದಾಗ ಅವನಿಗೆ ಸಾಲ ಕೊಟ್ಟ ಸುದರ್ಶನ್ ಅವನ ಹತ್ರ ಬಂದ.
ಏನು ಶಿವ, ಹೇಗಿದ್ಯಾ? ಈ ಮಧ್ಯೆ ಕಾಣಲಿಕ್ಕೆ ಸಿಗಲಿಲ್ಲ. ಏನಿಲ್ಲ ಯಜಮಾನ್ರೆ, ಈ ಮಧ್ಯೆ ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದಕ್ಕೆ ನಿಮ್ಮ ಮನೆ ಹತ್ರ ಬರಲಿಕ್ಕಾಗಿಲ್ಲ. ಸರಿ, ಅದೆಲ್ಲ ಪರವಾಗಿಲ್ಲ, ನನಗೆ ಸ್ವಲ್ಪ ದಿನ ನಿನ್ನ ಆಟೋ ಬೇಕು. ನಿನಗೆ ಗೊತ್ತು ತಾನೇ, ನನಗೆ ಸ್ವಲ್ಪ ಮಾವಿನ ತೋಟ ಇದೆ ಅಂತ. ಆ ಮಾವಿನ ಹಣ್ಣನ್ನು ಪಟ್ಟಣಕ್ಕೆ ತಗೊಂಡೋಗ್ಬೇಕು, ಅದಕ್ಕೋಸ್ಕರ ಒಂದು ವಾರಕ್ಕೆ ನಿನ್ನ ಆಟೋವನ್ನು ನನಗೆ ಕೊಡು. ಅಯ್ಯೋ, ಹಾಗೇಗೆ ಕೊಡಲಿಕ್ಕಾಗುತ್ತೆ ಯಜಮಾನ್ರೆ? ಆಟೋ ಓಡಿಸೋದಿದ್ರೆ ನಾನೇಗೆ ಜೀವನ ಮಾಡೋದು? ನಿಮಗೆ ವಾರ ವಾರ ಬಡ್ಡಿ ಹಣವನ್ನು ನಾನು ಕೊಡ್ತಿದ್ದೀನಿ ತಾನೆ, ಅದಕ್ಕೋಸ್ಕರ ಆಟೋ ತಗೊಂಡೋಗ್ತೀನಿ ಅಂತ ಹೇಳಿದ್ರೆ ಹೇಗೆ ರೀ?
ಹಾಗೆ ಶಿವ ಸುದರ್ಶನ್ ಹತ್ರ ಕೇಳ್ದ. ಆದ್ರೆ ಸುದರ್ಶನ್ ಮಾತ್ರ ಆಟೋ ಬೇಕು ಅಂತ ಹಠ ಹಿಡ್ದ. ಆವಾಗ ಶಿವ ಸುದರ್ಶನ್ ಹತ್ರ,
ನೋಡಿ ಸುದರ್ಶನ್ ರವರೇ, ನಾನು ನಿಮ್ಮ ಜೊತೆ ಸಾಲ ತಗೊಂಡಿರೋದೇನೋ ನಿಜಾನೇ. ಪ್ರತಿ ವಾರ ಬಡ್ಡಿ ಹಣವನ್ನು ಸರಿಯಾದ ಸಮಯಕ್ಕೆ ಕಟ್ತಾ ಇದ್ದೀನಿ. ನಿಮಗೆ ನನ್ನ ಮೇಲೆ, ನನ್ನ ವಸ್ತು ಮೇಲೆ ಯಾವ ಅಧಿಕಾರನೂ ಇಲ್ಲ. ನಿಮಗೆ ನಾನು ಬಡ್ಡಿ ಕಟ್ಟದಿದ್ದರೆ ನನ್ನ ಆಟೋನ ತಗೊಂಡೋಗಿ.
ಹಾಗೆ ಹೇಳಿ ಶಿವ ಅವನ ಆಟೋನ ತಗೊಂಡು ಅಲ್ಲಿಂದ ಹೋದ. ಆದ್ರಿಂದ ಸುದರ್ಶನಿಗೆ ತುಂಬಾನು ಕೋಪ ಬಂತು.
ಅರೆ, ಸಾಲ ಕೊಟ್ಟವನು ದೇವ್ರ ಸಮಾನ, ಆದರೆ ಈ ಶಿವ ನನಗೆ ಮರ್ಯಾದೆನೇ ಕೊಡ್ತಾ ಇಲ್ಲ. ಇವನ್ನ ಹೇಗಾದರೂ ನಾಶ ಮಾಡಲೇಬೇಕು. ಅವನ ಸಾಲವನ್ನು ಕಟ್ಟಕ್ಕಾಗದೆ ಆಟೋವನ್ನು ತಗೊಂಬಂದು ನನ್ನ ಮನೆ ಮುಂದೆ ನಿಲ್ಲಿಸುವಾಗೆ ಮಾಡ್ತೀನಿ.
ಹಾಗೆ ಸುದರ್ಶನ್ ಹೇಗಾದ್ರೂ ಶಿವನ ನಾಶ ಮಾಡ್ಬೇಕು ಅಂತ ಅಂದ್ಕೊಂಡ. ಹೀಗಿರುವಾಗ ಒಂದಿನ ರಾತ್ರಿ ಮನೆಯಲ್ಲಿ ಶಿವಪ್ರಿಯ ಇಬ್ರು ಮಲ್ಗಿ ನಿದ್ದೆ ಮಾಡ್ತಾ ಇದ್ದಾಗ ಸುದರ್ಶನ್ ಯಾರಿಗೂ ಗೊತ್ತಿಲ್ಲದೆ ಶಿವನ ಮನೆ ಮುಂದ್ಗಡೆ ಬಂದ. ಮನೆ ಹೊರಗಡೆ ಆಟೋ ನಿಂತ್ಕೊಂಡಿರೋದನ್ನ ನೋಡಿ ಅವನ್ ಕೈಯಲ್ಲಿದ್ದ ಖಡ್ಗನ ಅವನು ಶಿವನ ಆಟೋದಲ್ಲಿ ಇಟ್ಟು ಹೋದ. ಆಮೇಲೆ ಮರುದಿನ ಅವನು ಎಲ್ಲನ್ನ ಪಂಚಾಯ್ತಿಗೆ ಕರೆದ. ಆವಾಗ ಪಂಚಾಯ್ತಿಗೆ ಆ ಊರಿನ ಮುಖ್ಯಸ್ಥರಾದ ರಾಘವಯ್ಯನು ಬಂದ್ರು.
ಏನು ಸುದರ್ಶನ್, ಏನು ನಿನ್ನ ಸಮಸ್ಯೆ? ಮತ್ತೆ ನಿನ್ನ ಸಾಲ ಕೊಡದೆ ಯಾರಾದರೂ ಓಡ್ಬಿಟ್ರಾ? ಇಲ್ಲ ರಾಘವಯ್ಯನವರೇ, ನಿನ್ನೆಯಿಂದ ನನ್ನ ಖಡ್ಗ ಕಾಣ್ತಾ ಇಲ್ಲ. ನನಗೆ ಆ ಆಟೋ ಶಿವನ ಮೇಲೇ ಡೌಟ್ ಆಗಿದೆ.
ಹಾಗೆ ಸುದರ್ಶನ್ ಹೇಳಿದ್ರಿಂದ ರಾಘವಯ್ಯ ಪಂಚಾಯ್ತಿಗೆ ಶಿವನ ಕರಿಬೇಕು ಅಂತ ಅಂದ್ಕೊಂಡ್ರು. ಆದ್ರೆ ಆ ಸಮಯದಲ್ಲಿ ಸರಿಯಾಗಿ ಶಿವ ಆಟೋ ಓಡಿಸ್ಕೊಂಡು ಅಲ್ಲೇ ಬಂದ. ಶಿವ ಆಟೋದಿಂದ ಇಳಿದು ಊರಿನ ಮುಖ್ಯಸ್ಥರಾದ ರಾಘವಯ್ಯನ ಹತ್ರ ಬಂದು ಈ ರೀತಿ ಹೇಳ್ದ.
ಅಯ್ಯ, ಈ ಖಡ್ಗ ನನ್ನ ಆಟೋದಲ್ಲಿತ್ತು. ಬೆಳಿಗ್ಗೆ ನನ್ನ ಆಟೋವನ್ನು ಶುದ್ಧ ಮಾಡುವಾಗ ನನ್ನ ಆಟೋದಲ್ಲಿ ಸಿಕ್ತು. ಭವಿಷ್ಯ ಇದು ಈ ಊರಿನವರದೇ ಆಗಿರಬೇಕು. ಯಾರೋ ನನ್ನ ಆಟೋದಲ್ಲಿ ಇದನ್ನು ಬಿಟ್ಟೋಗಿದ್ದಾರೆ. ಯಾರ್ದು ಅಂತ ವಿಚಾರಿಸಿ ಕೊಟ್ಬಿಡಿ.
ಹಾಗಂತ ಖಡ್ಗವನ್ನ ಕೊಟ್ಟ ಶಿವ. ಅದನ್ನ ನೋಡಿ ಸುದರ್ಶನ್ ತುಂಬಾನೂ ಆಶ್ಚರ್ಯಪಟ್ಟ.
ಇದು ಈ ಸುದರ್ಶನ್ದು. ಕಳ್ಳತನ ನಡೆದಿದೆ ಅಂತ ಪಂಚಾಯತಿಯನ್ನು ಕರೆದಿದ್ದಾರೆ. ನಿನ್ನ ಮೇಲೇನೆ ಅನುಮಾನವಾಗಿದೆ ಅಂತ ಹೇಳಿದ್ರು. ಆದರೆ ಇವಾಗ ನೀನೇ ಖಡ್ಗವನ್ನು ತಂದುಕೊಟ್ಟೆ. ನೋಡುದ್ರ ಸುದರ್ಶನ್, ಶಿವನಿಗೆ ನಿಮ್ಮ ಖಡ್ಗವನ್ನು ಕದಿಬೇಕು ಅಂತ ಯೋಚನೆ ಇರಲಿಲ್ಲ.
ಹಾಗಂತ ಹೇಳಿ ಶಿವ ಕೈಯಲ್ಲಿದ್ದ ಖಡ್ಗನ ತೆಗೆದು ಸುದರ್ಶನ್ ಹತ್ರ ರಾಘವಯ್ಯ ಕೊಟ್ಟು ಆಮೇಲೆ ಅಲ್ಲಿಂದ ಹೋದ್ರು.
ಈ ಶಿವನನ್ನು ಸಿಕ್ಸಾಕ್ಬೇಕು ಅಂತ ತಿಳ್ಕೊಂಡ್ರೆ ಇವತ್ತಿವನ ಅದೃಷ್ಟ ತುಂಬ ಚೆನ್ನಾಗಿದೆ. ಆದರೂ ಇವನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಇವನ್ನ ನಾಶ ಮಾಡೋ ತನಕ ನನ್ನ ಪ್ರಯತ್ನ ನಾನು ಮಾಡ್ತಾನೆ ಇರ್ತೀನಿ.
ಹಾಗಂತ ಅಂದ್ಕೊಂಡು ಸುದರ್ಶನ್ ತುಂಬಾ ಕೋಪದಿಂದ ಅಲ್ಲಿಂದ ಹೋದ. ಆಮೇಲೆ ಒಂದಿನ ರಾತ್ರಿ ಶಿವಪ್ರಿಯ ಇಬ್ರು ಮನೆಯಲ್ಲಿ ಮಲಗಿ ನಿದ್ದೆ ಮಾಡ್ತಾ ಇದ್ದಾಗ ಸುದರ್ಶನ್ ಪುನಃ ಶಿವನ ಮನೆಗೆ ಬಂದ. ಆವಾಗ ಆಟೋ ಹೊರಗಡೆ ಇರೋದನ್ನ ನೋಡಿ ಆಮೇಲೆ ಅವನು ಕೋಪದಲ್ಲಿ ಶಿವನ ಮನೆಗೆ ಬೆಂಕಿ ಹಚ್ಚಿ ಏನೂ ಗೊತ್ತಿಲ್ಲದೆ ಇರೋಂತರ ಅವನ್ ಪಾಡಿಗೆ ಅಲ್ಲಿಂದ ಹೋಗ್ಬಿಟ್ಟ.
ಅರೆ, ಏನಿದು ಬೆಂಕಿ? ಇದೆಲ್ಲಿಂದ ಬಂತು?
ಅಯ್ಯೋ, ಏನ್ರಿ ಇದು?
ಹಾಗೆ ಶಿವಪ್ರಿಯ ಇಬ್ರು ತುಂಬಾ ಕಷ್ಟಪಟ್ಟು ಏನ್ ಮಾಡೋದು ಅಂತ ಅರ್ಥ ಆಗದೆ ಮನೆಯೊಳಗಡೆ ಇದ್ದ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಯ ಫೋಟೋನ ತಗೊಂಡು ಶಿವಪ್ರಿಯ ಇಬ್ರು ಹೇಗೋ ತಪ್ಪಿಸ್ಕೊಂಡು ಮನೆಯಿಂದ ಹೊರಗಡೆ ಬಂದ್ರು. ಆದರೆ ಸ್ವಲ್ಪ ಸಮಯದಲ್ಲೇ ಅವ್ರ ಕಣ್ಮುಂದ್ಗಡೆನೆ ಮನೆ ಸುಟ್ಟು ಬೂದಿ ಆಯ್ತು. ಮರುದಿನ ಬೆಳಿಗ್ಗೆ ಊರಿನ ಮುಖ್ಯಸ್ಥರು ಹಾಗೂ ಊರಿನವರು ಬಂದು ಶಿವನ ಪರಿಸ್ಥಿತಿಯನ್ನ ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು.
ಇವಾಗ ನಾವು ಏನ್ ಮಾಡೋದು ರೀ? ನಾವು ಎಲ್ಲಿಗೆ ಹೋಗೋದು?
ಇದು ನನ್ನ ತಂದೆಯ ಮನೆ. ನನ್ನ ತಂದೆಯ ನೆನಪಿನಲ್ಲಿತ್ತು. ಇವಾಗ ಸುಟ್ಟು ಬೂದಿಯಾಗಿದೆ. ಇನ್ನು ನನಗಿರೋದು ಇದೊಂದು ಆಟೋನೇ.
ಹಾಗೆ ಶಿವಪ್ರಿಯ ಇಬ್ರು ಆ ಊರಲ್ಲಿದ್ದ ಒಂದು ಮರದ ಕೆಳಗಡೆ ವಾಸ ಮಾಡಕ್ಕೆ ಶುರು ಮಾಡಿದ್ರು. ಅಲ್ಲೇ ಒಂದು ಚಿಕ್ಕ ಒಲೆನ ಏರ್ಪಾಡು ಮಾಡಿ ಅಲ್ಲೇ ಅಡಿಗೆಯನ್ನು ಮಾಡ್ತಾ ಇದ್ರು. ಅದೇ ರೀತಿ ಅವ್ರು ತಗೊಂಡ್ ಬಂದ ಸ್ವಾಮಿಗಳ ಫೋಟೋನ ಮರದ ಹತ್ರನೇ ಇಟ್ಟು ಪ್ರತಿದಿನ ಅವರಿಗೆ ಪೂಜೆಯನ್ನು ಮಾಡ್ತಾ ಇದ್ರು.
ಇವಾಗ ನಾನು ಆಟೋ ಓಡಿಸ್ಲಿಕ್ಕೆ ಹೋಗಿ ಬರ್ತೀನಿ.
ಆಯ್ತು ರೀ, ನೀವು ಹೋಗಿ ಬನ್ನಿ. ಅದುವರೆಗೂ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ.
ಒಂದು ಸಮಯದಲ್ಲಿ ಹೊರಗಡೆ ಬಂದರೆ ಬಿಸಿಲೊಡಿತದೆ ಅಂತ ನಿನ್ನ ಮನೇಲೇ ಇರು ಅಂತ ಹೇಳಿದೆ. ಇವಾಗ ನನ್ನಿಂದ ಮರದ ಕೆಳಗೆ ಕೂತ್ಕೊಂಡಿದ್ದೀಯ. ಇನ್ನು ಎಷ್ಟು ಕಷ್ಟ ಅನುಭವಿಸ್ಬೇಕೋ ಏನೋ.
ಅದೆಲ್ಲ ಪರವಾಗಿಲ್ಲ ರೀ. ಜೀವನ ಅಂದ್ರೆ ಕಷ್ಟ ನಷ್ಟಗಳು ಬಂದೇ ಬರುತ್ತೆ. ಅದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕು. ನೀವು ಆರಾಮವಾಗಿ ಆಟೋವನ್ನು ಓಡಿಸಲು ಹೋಗಿ. ನಾನು ಹನುಮನ ನಾಮವನ್ನು ಹೇಳಿಕೊಂಡು ಇಲ್ಲೇ ಕೂತಿರ್ತೀನಿ.
ಹಾಗೆ ಪ್ರಿಯಾ ಹೇಳಿದ್ರಿಂದ ಶಿವ ಆಟೋ ಓಡಿಸ್ಕೊಂಡು ಊರೊಳಗಡೆ ಹೋದ. ಹಾಗೆ ಪ್ರತಿದಿನ ಕಷ್ಟಪಟ್ಟು ಆಟೋ ಓಡಿಸಿ ಅವನು ಹಣ ಸಂಪಾದನೆ ಮಾಡ್ತಿದ್ದ. ಹಾಗೆ ಆ ತಿಂಗಳು ಕೂಡ ಅವನು ಹಣ ಸಂಪಾದನೆ ಮಾಡಿ ಬಡ್ಡಿ ಹಣನ ತಗೊಂಡ್ ಬಂದು ಸುದರ್ಶನ್ಗೆ ಕೊಟ್ಟ. ಸುದರ್ಶನ್ ಅದನ್ನ ನೋಡಿ ತುಂಬಾನು ಆಶ್ಚರ್ಯಪಟ್ಟ.
ಇವನ ಮನೆಯನ್ನು ಸುಟ್ಟು ಬೂದಿ ಮಾಡಿದೆ. ಆದರೂ ಇವನು ಆತ್ಮವಿಶ್ವಾಸವನ್ನು ಕಳೆದುಕೊಂಡಿಲ್ಲ. ನಾನು ಹೇಗೆ ನನ್ನ ಸೇಡನ್ನು ತೀರಿಸ್ಬೇಕು ಅಂತ ನೋಡ್ತಾ ಇದ್ದೀನಿ. ಆದರೂ ಹೀಗೆ ಆರಾಮವಾಗಿದ್ದಾನೆ. ಒಂದು ಮರದ ಕೆಳಗೆ ಜೀವನ ಮಾಡಿ ಆಟೋವನ್ನು ಓಡಿಸಿ ನನಗೆ ಹಣವನ್ನು ಕೊಟ್ಟ. ಇವನ್ನ ನಾನು ಸಾಧಾರಣವಾಗಿ ತಿಳ್ಕೊಂಡೆ. ಹೇಗಾದರೂ ಇವನ ಜೀವನವನ್ನು ನಾಶ ಮಾಡಬೇಕು. ಅವಾಗಲೇ ಅವನಿಗೆ ದುರಹಂಕಾರ ಕಡಿಮೆಯಾಗೋದು.
ಹಾಗೆ ಸುದರ್ಶನ್ ಶಿವಾಗೆ ಇನ್ನೂ ತೊಂದರೆ ಕೊಡ್ಬೇಕು ಅಂತ ಮನ್ಸೊಳಗಡೆ ಅಂದ್ಕೊಂಡ. ಹೀಗಿರುವಾಗ ಒಂದಿನ ಬೆಳಗ್ಗೆ ಶಿವಪ್ರಿಯ ಇಬ್ರು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಾಗ ಹೊರಗಡೆ ಆಟೋ ನಿಂತಿರೋದನ್ನ ನೋಡಿ ಸುದರ್ಶನ್ ಆ ಆಟೋ ಬ್ರೇಕ್ ವೈರ್ನ ಕಟ್ ಮಾಡ್ದ.
ಇವಾಗ ನೋಡ್ತೀನಿ ಇವನನ್ನ ಯಾರು ಕಾಪಾಡ್ತಾರೆ ಅಂತ.
ಹಾಗೆ ಅಂದ್ಕೊಂಡು ಸುದರ್ಶನ್ ಬ್ರೇಕ್ ವೈರ್ನ ಕಟ್ ಮಾಡಿ ಅಲ್ಲಿಂದ ಹೋದ. ಆದ್ರೆ ಪಾಪ ಈ ವಿಷಯ ಗೊತ್ತಿಲ್ಲದೆ ಶಿವಪ್ರಿಯ ಇಬ್ರು ಆಟೋದಲ್ಲಿ ಹತ್ತಿ ಕೂತ್ಕೊಂಡು ಹೋಗ್ತಾ ಇದ್ರು. ಸ್ವಲ್ಪ ದೂರ ಹೋದಾಗ ಬ್ರೇಕ್ ವೈರ್ ಕಟ್ಟಾಗಿದ್ದು ಶಿವನಿಗೆ ಅರ್ಥ ಆಯ್ತು.
ಅಯ್ಯೋ ಪ್ರಿಯಾ, ಬ್ರೇಕು ಸಿಗ್ತಾ ಇಲ್ಲ. ನನಗ್ಯಾಕೋ ತುಂಬ ಭಯ ಆಗ್ತಾ ಇದೆ. ನಿನ್ನೆ ಅಷ್ಟೇ ಆಟೋವನ್ನು ಶುದ್ಧ ಮಾಡಿ ಎಲ್ಲ ಸರಿಯಾಗಿದೆಯಾ ಅಂತ ನೋಡಿದೆ. ಆದರೆ ಇದು ಹೇಗೆ ನಡೀತು ಅಂತ ಗೊತ್ತಾಗ್ತಿಲ್ಲಲ್ಲ.
ಅಯ್ಯೋ ದೇವ್ರೇ, ಮೊದ್ಲೇ ನಾವು ತುಂಬಾನೇ ಕಷ್ಟದಲ್ಲಿದ್ದೀವಿ. ನಮ್ನ ಕಾಪಾಡು ಆಂಜನೇಯ ಸ್ವಾಮಿ.
ಹೌದು ರಾಮ, ಇಷ್ಟು ದಿನ ಎಷ್ಟೇ ಕಷ್ಟ ಬಂದರೂ ನಾನು ಧೈರ್ಯದಿಂದ ಎದುರಿಸ್ತಿದ್ದೆ. ಇವಾಗ ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಮ್ಮನ್ನು ಕಾಪಾಡಿ ಸ್ವಾಮಿ.
ಹಾಗೆ ಶಿವಪ್ರಿಯ ಇಬ್ರು ಆಂಜನೇಯ ಸ್ವಾಮಿ ಹಾಗೂ ಶ್ರೀರಾಮನ ಹತ್ರ ಮನಸಾರೆ ಬೇಡ್ಕೊಂಡ್ರು.
ಆಟೋ ಕಂಟ್ರೋಲ್ ಇಲ್ಲದೆ ಆ ಕಡೆ ಈ ಕಡೆ ಹೋಗ್ತಾ ಇತ್ತು. ಕೊನೆಗೆ ಒಂದು ದೊಡ್ಡ ಹಳ್ಳದಲ್ಲಿ ಆಟೋ ಬೀಳಕ್ಕೆ ಹೋದಾಗ ಆ ಸಮಯ ಅಲ್ಲಿ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಇಬ್ರು ಪ್ರತ್ಯಕ್ಷವಾದ್ರು. ಆಂಜನೇಯ ಸ್ವಾಮಿ ಮುಂದೆ ನಿಂತ್ಕೊಂಡು ಆ ಆಟೋನ ಹಿಡ್ಕೊಂಡ್ರು. ಅಷ್ಟೇ, ಅದೇ ಜಾಗದಲ್ಲಿ ಆ ಆಟೋ ಅಲ್ಲೇ ನಿಂತ್ಬಿಡ್ತು. ಶಿವಪ್ರಿಯ ಇಬ್ರು ಧೈರ್ಯದಿಂದ ಹೊರಗಡೆ ಬಂದು ಸ್ವಾಮಿಗಳನ್ನ ನೋಡಿದ್ರು. ತುಂಬಾನು ಸಂತೋಷದಿಂದ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿನ ನೋಡಿ ಇಬ್ರು ಕೈ ಮುಗಿದ್ರು.
ಸ್ವಾಮಿ, ನಾವು ಕರೆದ ತಕ್ಷಣ ಬಂದು ನಮ್ಮನ್ನು ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ವಾಮಿ. ಭಕ್ತರು ಕಷ್ಟದಲ್ಲಿದ್ದಾಗ ದೇವರು ಖಂಡಿತವಾಗಿ ಬರ್ತಾರೆ ಎನ್ನುವುದು ನಿಜಾನೇ.
ಸ್ವಾಮಿ ಆಂಜನೇಯ, ನೀವು ಶ್ರೀರಾಮನವರ ಜೊತೆ ಬಂದು ನನ್ನ ನನ್ನ ಗಂಡನನ್ನು ಕಾಪಾಡಿದಕ್ಕೆ ತುಂಬಾ ಧನ್ಯವಾದಗಳು.
ಹಾಗೆ ಶಿವ ಹಾಗೂ ಪ್ರಿಯ ಇಬ್ರು ಆಂಜನೇಯ ಸ್ವಾಮಿ ಹಾಗೂ ಶ್ರೀರಾಮನಿಗೆ ಧನ್ಯವಾದ ತಿಳಿಸಿದ್ರು. ಇದು ಹೀಗಿರುವಾಗ ಈ ಕಡೆ ಆಂಜನೇಯ ಸ್ವಾಮಿ ಸುದರ್ಶನ್ನ ನೋಡಿ ಅವನನ್ನ ಅವರ ಗದೆಯಿಂದ ಸಿಕ್ಕಾಪಟ್ಟೆ ಹೊಡಿತಾ ಇದ್ರು. ಆದ್ರೆ ಸುದರ್ಶನಿಗೆ ಅವನನ್ನ ಯಾರು ಹೊಡೆಯೋದು ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. ಹೀಗಿರುವಾಗ ಈ ಕಡೆ ಶ್ರೀರಾಮ ಅವರ ಭಕ್ತರಿಗೋಸ್ಕರ ಒಂದು ಹೊಸ ಮನೆನ ಅವರಿಗೆ ಬಹುಮಾನವಾಗಿ ಸೃಷ್ಟಿ ಮಾಡಿಕೊಟ್ರು. ಅದನ್ನ ನೋಡಿ ಶಿವ ಹಾಗೂ ಪ್ರಿಯ ಇಬ್ರು ಸಂತೋಷಪಟ್ಟು ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಗೆ ಧನ್ಯವಾದ ತಿಳಿಸಿದ್ರು. ಅವರು ಅಲ್ಲಿಂದ ಮಾಯವಾದ್ರು. ಒಂದೂರಲ್ಲಿ ವಿನೀತ್ ಅನ್ನುವ ಒಬ್ಬ ಚಿಕ್ಕ ಹುಡುಗ ಇದ್ದ. ಅವನು ಶ್ರೀರಾಮನ ದೊಡ್ಡ ಭಕ್ತನಾಗಿದ್ದ. ವಿನೀತ್ ತಾಯಿಯ ಹೆಸರು ಕಮಲ, ಹಾಗೇನೆ ವಿನೀತ್ ತಂದೆಯ ಹೆಸರು ರಂಜನ್. ರಂಜನ್ ಬೇರೆ ಊರಿನಲ್ಲಿ ಕೆಲಸ ಮಾಡ್ತಾ ಇದ್ದ. ಆದ್ರಿಂದ ತಿಂಗಳು ತಿಂಗಳು ಹಣ ಮಾತ್ರ ಕೊಟ್ ಕಳಿಸ್ತಾ ಇದ್ದ. ಹಾಗೇನೆ ಸಮಯ ಸಿಗುವಾಗೆಲ್ಲ ಮನೆಗ್ ಬಂದು ಅವನು ವಿನೀತ್ ಜೊತೆ ಆಟಾಡ್ತಾ ಇದ್ದ. ವಿನೀತ್ ತಂದೆ ಪಟ್ಟಣದಲ್ಲಿ ಕೆಲಸ ಮಾಡೋದ್ರಿಂದ ಮನೆ ಜವಾಬ್ದಾರಿ, ವಿನೀತ್ ಜವಾಬ್ದಾರಿ ಎಲ್ಲಾನು ಕಮಲನೇ ನೋಡ್ಕೊಳ್ತಿದ್ಲು.
ಏನು ವಿನೀತ್, ಇನ್ನೂ ನೀನು ನಿದ್ರೆ ಮಾಡಿಲ್ವಾ? ಇಷ್ಟೊತ್ತಾದ್ರೂ ನಿದ್ರೆ ಮಾಡದೇ ಇದ್ರೆ ಹೇಗೆ ಹೇಳು? ಬೆಳಿಗ್ಗೆ ನೀನು ಬೇಗನೆ ಎದ್ದು ಶಾಲೆಗೆ ಹೋಗ್ಬೇಕಲ್ವಾ? ಏನಪ್ಪ ಅದು? ಹೌದು, ಈ ರೀತಿ ಸಂದೇಹ ಎಲ್ಲ ನಿನಗೆ ರಾತ್ರಿ ಸಮಯದಲ್ಲೇ ಬರುತ್ತಾ?
ಅಯೋಧ್ಯೆಯಲ್ಲಿ ರಾಮನ ವಿಗ್ರಹವನ್ನು ನೋಡಿದ್ಯಾ? ಎಷ್ಟು ಚೆನ್ನಾಗಿದೆಯಂತ? ಅಮ್ಮ, ಆ ದೇವಸ್ಥಾನ ತೆಗೆಯುವ ಮುಂಚೆ ಆ ವಿಗ್ರಹವನ್ನು ನಾನು ಟಿವಿಲಿ ನೋಡಿದ್ದೀನಿ. ಆದರೆ ಆಶ್ಚರ್ಯ ಏನು ಅಂದ್ರೆ, ದೇವಸ್ಥಾನದಲ್ಲಿ ಪೂಜೆ ಮಾಡಿದ ಮೇಲೆ ಆ ವಿಗ್ರಹಕ್ಕೆ ಒಂದು ಕಲೆ ಬಂದಿದೆ. ಪೂಜೆಗೆ ಮುಂಚೆ ಇಲ್ಲದೆ ಇರುವ ಕಲೆ ಪೂಜೆ ಆದ್ಮೇಲೆ ಆ ವಿಗ್ರಹದೊಳಗೆ ಹೇಗೆ ಬಂತಮ್ಮ?
<laughs> ನೀನ್ ಕೇಳುವ ಪ್ರಶ್ನೆಯಲ್ಲೇ ಉತ್ತರ ಇದೆ ತಾನೇ? ಆ ವಿಗ್ರಹಕ್ಕೆ ಪೂಜೆ ಮಾಡಿದ್ರಲ್ವಾ? ಒಂದು ವಿಗ್ರಹಕ್ಕೆ ಪೂಜೆ ಮಾಡಿದಾಗ ದೇವರು ನೇರವಾಗಿ ಬಂದು ಆ ವಿಗ್ರಹದೊಳಗೆ ಬಂದು ಸೇರ್ಕೊಳ್ತಾರೆ ಅಂತ ಹೇಳ್ತಾರೆ. ಆವಾಗ್ಲೇ ಆ ವಿಗ್ರಹಕ್ಕೆ ಜೀವ ಬಂದಂತಾಗುತ್ತಂತೆ.
ಹಾಗಾದ್ರೆ ಅಯೋಧ್ಯೆಯಲ್ಲಿ ನಿಜವಾಗ್ಲೂ ರಾಮ ಇದ್ದಾರಾ?
ಆ, ಅಯೋಧ್ಯೆಯಲ್ಲಿ ನಿಜವಾಗ್ಲೂ ರಾಮರು ಇದ್ದಾರೆ. ಹ್ಮ್, ಇವಾಗ ರಾಮನ್ ಬಗ್ಗೆ ಯೋಚನೆ ಮಾಡೋದ್ನೆಲ್ಲ ಬಿಟ್ಬಿಟ್ಟು ಬೇಗ ಮಲಗಿ ನಿದ್ರೆ ಮಾಡು. ಇನ್ನೂ ಲೇಟ್ ಮಾಡ್ಬೇಡ. ಆಮೇಲೆ ನೀನ್ ಲೇಟ್ ಮಾಡಿದ್ರೆ ಬೆಳಿಗ್ಗೆ ಬೇಗನೆ ಎದ್ದೊಳಕ್ಕಾಗಲ್ಲ, ಶಾಲೆಗೂ ಲೇಟಾಗಿ ಹೋಗ್ಬೇಕಾಗುತ್ತೆ. ಆಮೇಲೆ ನಿಮ್ ಟೀಚರ್ ರಾವಣನಾಗೆ ನಿಲ್ತಾರೆ.
ಹಾಗೆ ಕಮಲ ಹೇಳಿದ್ರಿಂದ ವಿನೀತ್ ಹಾಗೂ ಕಮಲ ಇಬ್ರು ಮಲಗಿ ನಿದ್ದೆ ಮಾಡಿದ್ರು. ಮರುದಿನ ಬೆಳಗ್ಗೆನೆ ಎದ್ದು ವಿನೀತ್ ಸ್ಕೂಲಿಗೆ ತಯಾರಾಗ್ತಾ ಇದ್ದ. ಆವಾಗ ಇದ್ದಕ್ಕಿದ್ದಂತೆ ಅವನಿಗೊಂದು ಯೋಚನೆ ಬಂತು.
ವಿನೀತ್, ಬೇಗ ಊಟ ಮಾಡಿ ಶಾಲೆಗೆ ಹೊರಡು.
ಅಮ್ಮ, ನಾನು ಊಟ ಮಾಡಿ ಹೋಗ್ಬೇಕಾದ್ರೆ ನೀನು ನನಗೆ ಒಂದು ಮಾತು ಕೊಡಬೇಕು.
ಪುನಃ ಬೆಳಿಗ್ಗೆನೆ ಆರಂಭ ಮಾಡ್ಬಿಟ್ಟ? ಸರಿ ಹೇಳು, ಏನ್ ಕೇಳ್ತೀಯಾ?
ಅಮ್ಮ, ನೀನು ನನ್ನ ಅಯೋಧ್ಯೆಗೆ ಕರ್ಕೊಂಡೋಗ್ತೀಯಾ? ನಾನು ಅಯೋಧ್ಯೆಯಲ್ಲಿರುವ ರಾಮನನ್ನು ನನ್ನ ಕಣ್ಣಾರೆ ನೋಡಬೇಕು ಅಂತ ಆಸೆ ಪಡ್ತಿದ್ದೀನಿ. ನಾನು ಆ ರಾಮನ ಜೊತೆ ತುಂಬ ಮಾತಾಡಬೇಕು. ದಯವಿಟ್ಟು ನನ್ನ ಅಲ್ಲಿ ಕರ್ಕೊಂಡೋಗಮ್ಮ.
ಅಯೋಧ್ಯೆ ಏನು ಇಲ್ಲೇ ಇದೆ ಅಂತ ತಿಳ್ಕೊಂಡಿದ್ದೀಯಾ? ಅದು ತುಂಬಾನೇ ದೂರದಲ್ಲಿದೆ. ಅದು ಅಲ್ದೆ ನಾನು ಒಬ್ಳೆ ನಿನ್ನ ಅಷ್ಟು ದೂರ ಕರ್ಕೊಂಡೋಗಕ್ಕೆ ನನ್ನಿಂದ ಆಗಲ್ಲ. ಎಕ್ಸಾಮ್ ಆದ್ಮೇಲೆ ನಿನಗೆ ರಜೆ ಬರುತ್ತೆ ಅಲ್ವಾ? ಅವಾಗ ತಂದೆ ಜೊತೆ ಹೇಳಿ ನಾವೆಲ್ಲರೂ ಹೋಗಿ ಬರೋಣ. ನೀನೇ ನಿಮ್ ತಂದೆ ಜೊತೆ ಹೇಳು.
ಹಾಗೆ ಕಮಲ ಸಮಾಧಾನ ಮಾಡಿ ವಿನೀತ್ನ ಸ್ಕೂಲಿಗೆ ಕಳ್ಸಿದ್ರು. ವಿನೀತ್ ಸ್ಕೂಲಲ್ಲಿದ್ದ ಅವನ ತರಗತಿಗೆ ಹೋದ. ಅಲ್ಲಿ ಮಕ್ಳೆಲ್ರೂ ಮಾತಾಡ್ತಾ ಇದ್ದಾಗ ಕ್ಲಾಸ್ ರೂಮ್ ಒಳಗಡೆ ರಮ್ಯಾ ಟೀಚರ್ ಬಂದ್ರು. ಮಕ್ಳು ಎಲ್ರಿಗೂ ಕೂಡ ರಮ್ಯಾ ಟೀಚರ್ ಅಂದ್ರೆ ತುಂಬಾನೇ ಇಷ್ಟ.
ಮಕ್ಕಳೇ, ನಾನಿವತ್ ನಿಮ್ಗೆ ಒಂದೊಳ್ಳೆ ಹುಡುಗನ್ ಬಗ್ಗೆ ಹೇಳ್ತೀನಿ.
ಹಾಗೆ ರಮ್ಯಾ ಟೀಚರ್ ಹೇಳ್ದಾಗ ಕ್ಲಾಸ್ ರೂಮಲ್ಲಿ ಇದ್ದ ಒಬ್ಬ ಹುಡುಗ ಅವ್ರ ಹತ್ರ ಈ ರೀತಿ ಕೇಳ್ದ.
ಟೀಚರ್, ಒಳ್ಳೆ ಹುಡುಗನ? ಯಾರು ಟೀಚರ್ ಆ ಒಳ್ಳೆ ಹುಡುಗ? ಆದರೆ ಅವ್ರನ್ನ ಒಳ್ಳೆ ಹುಡುಗ ಅಂತ ಯಾಕೆ ಹೇಳ್ತಾರೆ?
ಯಾಕೆ ಅಂತನಾ? ತಂದೆ ಶಿಕ್ಷೆ ಕೊಟ್ರು ಕೂಡ ಯಾಕೆ ಅಂತ ಕೇಳದೆ ಅದ್ನ ಅನ್ಭವಿಸಿದ್ರಲ್ವಾ? ಅದು ಬೇರೆ ಯಾರೂ ಅಲ್ಲ, ನಮ್ಮ ರಾಮನೇ.
ಹಾಗೆ ರಮ್ಯಾ ಟೀಚರ್ ಶ್ರೀರಾಮರ ಹೆಸರು ಹೇಳ್ದಾಗ ಅದನ್ನು ಕೇಳಿ ವಿನೀತ್ ತುಂಬಾನೇ ಸಂತೋಷಪಟ್ಟ. ಅವನು ತುಂಬಾ ಸಂತೋಷದಿಂದ ಟೀಚರ್ ಹೇಳುವ ಕಥೆನ ಗಮನಿಸ್ತಾ ಇದ್ದ.
ಒಂದು ದಿನ ರಾಮನ ತಂದೆ ದಶರಥ ಮಹಾರಾಜ ರಾಮನ ಜೊತೆ ಬಂದು ನಿನ್ನ ಚಿಕ್ಕಮ್ಮ ಕೈಕೇಯಿ ಹೇಳಿರುವ ಹಾಗೆ ಹದಿನಾಲ್ಕು ವರ್ಷ ಕಾಡಿಗೆ ವನವಾಸ ಹೋಗ್ಬೇಕು ಅಂತ ಹೇಳಿದ್ರು. ಬೇರೆ ಯಾರಾದ್ರೂ ಆಗಿದ್ರೆ ಇದಕ್ಕೆ ಒಪ್ತಾನೇ ಇರ್ಲಿಲ್ಲ. ಆದರೆ ನಮ್ಮ ಶ್ರೀರಾಮ ಇದ್ದಾರೆ ಅಲ್ವಾ, ಅವರು ಮಾತ್ರ ಇದಕ್ಕೆ ಒಪ್ಪಿಕೊಂಡು ಹೋದ್ರು. ತಕ್ಷಣ ಶ್ರೀರಾಮ ಕಾಡಿಗೆ ಹೋಗಲು ತಯಾರಾದ್ರು. ಶ್ರೀರಾಮನ ಜೊತೆಯಲ್ಲಿ ಅವರ ಹೆಂಡತಿಯಾದ ಸೀತಾದೇವಿ ಕೂಡ ವನವಾಸಕ್ಕೆ ಹೊರಟೋದ್ರು. ಹಾಗೇನೆ ಅಣ್ಣನ್ ಜೊತೆನೆ ನಾನು ಯಾವಾಗ್ಲೂ ಇರ್ತೀನಿ ಅಂತ ಅವರ ತಮ್ಮನಾದ ಲಕ್ಷ್ಮಣ ಕೂಡ ಅವ್ರ ಜೊತೆನೆ ಹೊರಟೋದ್ರು. ಅದ್ರಿಂದನೇ ಶ್ರೀರಾಮ ತುಂಬಾ ಒಳ್ಳೆಯವರು, ಒಳ್ಳೆ ಮಗ ಅಂತ ಹೆಸರು ತಗೊಂಡ್ರು.
ಹಾಗೆ ರಮ್ಯಾ ಟೀಚರ್ ಹೇಳಿದ್ರಿಂದ ವಿನೀತ್ಗೆ ಶ್ರೀರಾಮರ ಮೇಲೆ ಭಕ್ತಿ ತುಂಬಾನು ಹೆಚ್ಚಾಯ್ತು. ಹಾಗೆ ಆ ದಿನದಿಂದ ವಿನೀತ್ ಆ ಶ್ರೀರಾಮರಿಗೆ ನಿಜವಾಗ್ಲೂ ದೊಡ್ಡ ಭಕ್ತನಾದ.
ಹಾಗೆ ಕೆಲವು ದಿನಾನೂ ಹೋಯ್ತು. ವಿನೀತ್ಗೆ ಪರೀಕ್ಷೆಗಳೆಲ್ಲ ಮುಗಿದೋಯ್ತು. ಅವನಿಗೆ ರಜೆ ಕೊಟ್ಟಿದ್ರು. ಆದ್ರಿಂದ ಮಗನನ್ನ ನೋಡೋದಕ್ಕೋಸ್ಕರ ರಂಜನ್ ಕೂಡ ಪಟ್ಟಣದಿಂದ ಮನೆಗ್ ಬಂದಿದ್ದ. ತನ್ನ ಮಗನ ಜೊತೆ ಸೇರಿ ರಂಜನ್ ತುಂಬಾ ಸಂತೋಷವಾಗಿ ಆಟಾಡ್ತಾ ಇದ್ದ. ವಿನೀತ್ ಕೂಡ ತಂದೆಯ ಜೊತೆ ತುಂಬಾನೂ ಸಂತೋಷವಾಗಿದ್ದ. ಹೀಗಿರುವಾಗ ಒಂದಿನ ವಿನೀತ್ ಅವನ ತಂದೆಯ ಹತ್ರ,
ಅಪ್ಪ, ನನಗೆ ಅಯೋಧ್ಯೆಗೆ ಹೋಗ್ಬೇಕು ಅಂತ ಅನಿಸುತ್ತೆ, ದಯವಿಟ್ಟು ನನ್ನನ್ನು ಕರ್ಕೊಂಡೋಗಿ ಅಪ್ಪ. ಅಯೋಧ್ಯೆಗೆ ಹೋಗಬೇಕಾದ್ರೆ ತುಂಬ ದೂರ ಹೋಗ್ಬೇಕು, ಅದಕ್ಕೆ ನೀನು ತಯಾರಾಗಿದ್ದೀಯಾ? ತಯಾರಾಗಿದ್ದೀನಪ್ಪ, ನಾನು ಯಾವಾಗಲೂ ತಯಾರಾಗಿದ್ದೀನಿ. ನಿಮ್ಮ ಅಪ್ಪಣೆಗೋಸ್ಕರ ಕಾಯ್ತಾ ಇದ್ದೀನಿ ಅಪ್ಪ, ದಯವಿಟ್ಟು ಕರ್ಕೊಂಡೋಗ್ತೀರಾ?
ಹಾಗೆ ವಿನೀತ್ ಕೇಳಿದ್ರಿಂದ ರಂಜನ್ ಕೂಡ ಅಯೋಧ್ಯೆಗೆ ಹೋಗೋಣ ಬಾ ಅಂತ ಹೇಳ್ದ. ಹಾಗೆ ಮನೆಗೆ ಹೋಗಿ ಎಲ್ರೂ ಅಯೋಧ್ಯೆಗೆ ಹೊರಟ್ರು. ಹಾಗೆ ಅವರು ಸ್ವಲ್ಪ ದೂರ ಪ್ರಯಾಣ ಮಾಡಿದಾಗ ತುಂಬಾನು ಆಯಾಸವಾಗಿ ಒಂದು ಮರದ ಕೆಳಗಡೆ ಅವರೆಲ್ರೂ ಕೂಡ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಿದ್ರು. ಆ ಸಮಯದಲ್ಲಿ ಒಬ್ರು ಸ್ತ್ರೀ ಆ ಕಡೆ ಬಂದ್ರು. ಅವರು ನೋಡಕ್ಕೆ ತುಂಬಾ ಅಮಾಯಕಳಾಗಿ ಕಾಣಿಸ್ತಾ ಇದ್ರು. ಅವರ ಹೆಸರು ಪ್ರಮೀಳಾ.
ನೀವು ಎಲ್ಲಿಗೋಗ್ತಿದ್ದೀರಾ? ನೋಡಿದ್ರೆ ತುಂಬಾ ಸುಸ್ತಾದವರ ಹಾಗೆ ಕಾಣುತ್ತೆ. ನಾವೆಲ್ಲರೂ ನಡ್ಕೊಂಡೇ ಅಯೋಧ್ಯಕ್ಕೆ ಹೋಗ್ತಾ ಇದ್ದೀವಿ. ಏನು, ನಡ್ಕೊಂಡೋಗ್ತಾ ಇದ್ದೀರಾ? ಅಷ್ಟು ದೂರನ? ಇಲ್ಲಿರುವ ತಿರುಪತಿಗೆ ನಡ್ಕೊಂಡೋಗೋದೇ ತುಂಬಾ ಕಷ್ಟ. ಆಗಿರುವಾಗ ಅಯೋಧ್ಯ ಎಲ್ಲೋ ಇದೆ, ಅಷ್ಟು ದೂರ ನಡ್ಕೊಂಡೋಗ್ತೀರಾ?
ಪಾಪ ನನ್ನ ರಾಮ ಒಂದು ಕಾಲದಲ್ಲಿ ಅಯೋಧ್ಯೆಯಿಂದ ಲಂಕೆ ತನಕ ನಡೆದ್ರು. ಅದರಿಂದನೇ ನಾವಿಲ್ಲಿಂದ ಅಯೋಧ್ಯೆವರೆಗೆ ನಡ್ಕೊಂಡೇ ಹೋಗ್ತೀವಿ.
ಹಾಗೆ ಅವರನ್ನ ನೋಡಿ ಪ್ರಮೀಳಾ ತುಂಬಾನು ಆಶ್ಚರ್ಯಪಟ್ಲು. ಆಮೇಲೆ ಪ್ರಮೀಳಾ, ನಾನ್ ಕೂಡ ನಿಮ್ ಜೊತೆ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಅವರೂನು ಸರಿ ಅಂತ ಹೇಳಿದ್ರು. ಆಮೇಲೆ ಪ್ರಮೀಳಾನು ಅವ್ರ ಜೊತೆ ಸೇರಿ ಅಲ್ಲಿಂದ ಅಯೋಧ್ಯೆಗೆ ಹೊರಟ್ಲು. ಹಾಗೆ ಸ್ವಲ್ಪ ದೂರ ಹೋದ್ರು. ಪುನಃ ತುಂಬಾನು ಸುಸ್ತಾಗಿ ಒಂದ್ ಮರದ ಕೆಳಗಡೆ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಿದ್ರು. ನಿಜ ಹೇಳ್ಬೇಕಂದ್ರೆ ಪ್ರಮೀಳಾ ಒಬ್ಳು ಕಿಡ್ನಾಪರ್. ಅವಳು ಚಿಕ್ಕ ಮಕ್ಳನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಪಟ್ಟಣದಲ್ಲಿ ವ್ಯಾಪಾರ ಮಾಡೋವಳು. ಅವಳು ಇವಾಗ ವಿನೀತ್ನ ಕಿಡ್ನಾಪ್ ಮಾಡ್ಬೇಕು ಅಂತ ಅಂದ್ಕೊಂಡ್ಲು.
ಎಲ್ಲರೂ ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾರೆ. ತುಂಬಾ ಹೊತ್ತು ನಡೆದ್ರು ಅಲ್ವಾ, ಅದ್ರಿಂದನೇ. ನಾನು ಇವಾಗ್ಲೇ ಈ ಹುಡುಗನ ಇಲ್ಲಿಂದ ಎತ್ಕೊಂಡೋಗ್ತೀನಿ. ಇವನ್ನ ಎತ್ಕೊಂಡೋಗಿ ಪಟ್ಟಣದಲ್ಲಿ ಮಾರಿದ್ರೆ ನನಗೆ ಒಳ್ಳೆ ಹಣ ಸಿಗುತ್ತೆ.
ಹಾಗೆ ಅಂದ್ಕೊಂಡು ಪ್ರಮೀಳಾ ಮೂರ್ಛೆ ಹೋಗುವ ಮದ್ದನ್ನ ವಿನೀತ್ಗೆ ಕೊಟ್ಟು ಯಾರಿಗೂ ಗೊತ್ತಿಲ್ಲದೆ ಅವನನ್ನ ಅಲ್ಲಿಂದ ಎತ್ಕೊಂಡು ಹೋದ್ಲು. ಹಾಗೆ ಎತ್ಕೊಂಡು ಹೋಗಿ ಅಡವಿಯೊಳಗಡೆ ಇದ್ದ ಒಂದು ಮರದಲ್ಲಿ ಅವನನ್ನ ಕಟ್ಹಾಕಿದ್ಲು.
ಅಯ್ಯೋ, ಏನಾಂಟಿ, ಇವಾಗ ನಾನು ಎಲ್ಲಿದ್ದೀನಿ? ಯಾಕೆ ಆಂಟಿ ನನ್ನ ಮರದಲ್ಲಿ ಕಟ್ಟಿ ಹಾಕಿದ್ದೀರಾ? ನನ್ನ ಬಿಟ್ಬಿಡಿ.
ನಿನ್ನ ಕಟ್ಟಿ ಹಾಕಿದ್ದು ಸುಮ್ನೆ ಅಲ್ಲ, ಪಟ್ಟಣಕ್ಕೆ ತಗೊಂಡೋಗಿ ಮಾರ್ಲಿಕ್ಕೆ.
ಈ ಕಡೆ ರಂಜನ್ ಹಾಗೂ ಕಮಲಾ ಇಬ್ರು ಕೂಡ ವಿನೀತ್ನ ಹುಡುಕ್ತಾನೇ ಇದ್ರು. ಎಷ್ಟೇ ಹುಡುಕಿದ್ರು ಕೂಡ ವಿನೀತ್ ಮಾತ್ರ ಅವ್ರಿಗೆ ಸಿಗ್ಲೇ ಇಲ್ಲ. ಹೀಗಿರುವಾಗ ಈ ಕಡೆ ವಿನೀತ್ ದೇವರತ್ರ,
ಸ್ವಾಮಿ ಶ್ರೀರಾಮ, ನಿಮ್ಮನ್ನು ನಂಬಿತಾನೆ ಈ ಪ್ರಯಾಣವನ್ನು ಆರಂಭಿಸಿದ್ದು. ದಯವಿಟ್ಟು ನನ್ನನ್ನು ಕಾಪಾಡಿ, ದಯವಿಟ್ಟು ಕಾಪಾಡಿ ಸ್ವಾಮಿ.
ಹಾಗಂತ ವಿನೀತ್ ಬೇಡ್ಕೊಂಡ ತಕ್ಷಣ ಶ್ರೀರಾಮ ಅಲ್ಲಿ ಪ್ರತ್ಯಕ್ಷವಾದ್ರು. ಶ್ರೀರಾಮನನ್ನ ನೋಡಿ ವಿನೀತ್ ಕೂಡ ತುಂಬಾನೂ ಆಶ್ಚರ್ಯಪಟ್ಟ.
ಎಷ್ಟು ಧೈರ್ಯ ಇದ್ರೆ ಸಣ್ಣ ಮಕ್ಕಳನ್ನು ಮಾರಿ ಹಣ ಸಂಪಾದನೆ ಮಾಡ್ತೀಯ? ಮರ್ಯಾದೆಯಿಂದ ಈ ಮಗುವನ್ನು ಬಿಟ್ಬಿಡು. ಅದೇ ರೀತಿ ನೀನು ಮಾಡುವಂಥ ಕೆಲಸವನ್ನು ಬಿಟ್ಬಿಡು. ಇಲ್ಲದಿದ್ದರೆ ನಿನಗೆ ಮರಣ ಖಂಡಿತ.
ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ, ಈ ಹುಡುಗನ ಮಾತ್ರ ಅಲ್ಲ, ನನ್ನ ಕೆಲ್ಸನ ಕೂಡ ಬಿಟ್ಬಿಡ್ತೀನಿ. ನನ್ನನ್ನು ಕ್ಷಮಿಸಿ.
ಹಾಗೆ ಹೇಳಿ ಪ್ರಮೀಳಾ ಅಲ್ಲಿಂದ ಹೆದರ್ಕೊಂಡು ಓಡ್ ಹೋದ್ಲು. ಆವಾಗ ಶ್ರೀರಾಮ ವಿನೀತ್ನ ಕರ್ಕೊಂಡು ಹೋಗಿ ಅವನ ತಂದೆ ತಾಯಿ ಹತ್ರ ಸೇರ್ಸಿದ್ರು. ರಾಮರನ್ನು ನೋಡಿ ಅವರಿಬ್ರು ಕೂಡ ಸಂತೋಷಪಟ್ರು.
ಸ್ವಾಮಿ, ನನ್ನನ್ನು ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ವಾಮಿ. ಅದೇ ರೀತಿ ನಿಮ್ಮನ್ನು ನೋಡಿದ್ದಕ್ಕೆ ನನಗೆ ತುಂಬ ಸಂತೋಷವಾಯಿತು. ನಿನ್ನಂಥ ಚಿಕ್ಕ ಮಕ್ಕಳನ್ನು ಕಾಪಾಡುವುದು ನನ್ನ ಕರ್ತವ್ಯ. ಇನ್ನು ನೀವು ನಿಮ್ಮ ಪ್ರಯಾಣವನ್ನು ಸಂತೋಷದಿಂದ ಆರಂಭಿಸಿ.
ಹಾಗಂತ ಹೇಳಿ ಶ್ರೀರಾಮ ಅಲ್ಲಿಂದ ಮಾಯವಾದ. ಆಮೇಲೆ ಕಮಲಾ, ರಂಜನ್, ವಿನೀತ್ ಮೂರ್ಜನ ಕೂಡ ಅವ್ರ ಪ್ರಯಾಣನ ಅಯೋಧ್ಯೆಗೆ ಶುರು ಮಾಡಿದ್ರು.